ಅಬ್ಬಾ ಸ್ನೇಹಿತರೆ, ಇವತ್ತೊಂದು ಮೂವಿ ನೋಡಿದೆ ಕಣ್ರಿ. ಇಂಥ ನಾಲ್ಕೇ ನಾಲ್ಕು ಜನ ಡೈರೆಕ್ಟರ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಬಿಟ್ರೆ ನಮ್ಮ ಸ್ಯಾಂಡಲ್ವುಡ್ಡು ಈ ಟಾಲಿವುಡ್ಡು ಬಾಲಿವುಡ್ನೆಲ್ಲ ಹಿಂದಕ್ಕೆ ಹಾಕಿ ಟಾಪಲ್ಲಿ ಹೋಗಿ ನಿಲ್ಲೋದಂತೂ ಗ್ಯಾರಂಟಿ. ನನ್ನ ಎಲ್ಲ ಸ್ನೇಹ ಬಳಗಕ್ಕೂ ನಮಸ್ತೆ. ಇವತ್ತು ನಾನು ಯಾವ ಮೂವಿ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅನ್ಕೊತಿದ್ದೀರಾ? ಲಾಸ್ಟ್ ವೀಕಲ್ಲಿ ರಿಲೀಸ್ ಆಗಿರೋ ಕೆರೆಬೇಟೆ ಅನ್ನೋ ಒಂದು ಮಲೆನಾಡಿನ ಸುಂದರವಾದ ಪ್ರೇಮ ಕಥೆ ಬಗ್ಗೆ. ಈ ಮೂವಿಲಿ ನಮ್ಮ ಡೈರೆಕ್ಟರ್ rajguru ಸರ್ ಅದು ಎಷ್ಟು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿಬಿಟ್ಟು ಎಷ್ಟು ನೀಟಾಗಿ ಸ್ಕ್ರೀನ್ ಪ್ರೆಸೆಂಟ್ ಮಾಡೋಕ್ಕೆ ಸಾಧ್ಯನೋ ಅಷ್ಟೊಂದು ಎಫರ್ಟಲ್ಲಿ full complete Kerebete team work ಮಾಡಿದೆ. ಅದು ಎದ್ದು ಕಾಣಿಸ್ತಿದೆ. ಆ ಮ್ಯೂಸಿಕ್ ಆಗಿರ್ಬೋದು, ಆ ತೋರಿಸೋ ರೀತಿ ಆಗಿರ್ಬೋದು, ಈ ಮೂವಿಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟ್ರು ಕೂಡ ನಿಮ್ಮ ಮನಸ್ಸಿನ ಆಳಕ್ಕೆ ನಾಟ್ತವೆ. ಜಾತಿಗಳ ಮಧ್ಯೆ ಹುಟ್ಟುವ ಒಂದು ಸುಂದರವಾದ ಪ್ರೀತಿನ ಅದು ಎಷ್ಟು ನೀಟಾಗಿ ನರೇಟ್ ಮಾಡ್ತಾ ಹೋಗ್ತಾರೆ ಅಂದರೆ ಈ ಸ್ಟೋರಿಲಿ ಲಾಸ್ಟ್ಗೆ ಆ ಮದರ್ ಸೆಂಟಿಮೆಂಟ್ ಅಂತೂ ನೀವು ಥಿಯೇಟ್ರಲ್ಲೇ ಹೋಗಿ ನೋಡ್ಬೇಕು ಕಣ್ರಿ. ಇಂಥ ಒಳ್ಳೆಯ ಕನ್ನಡ ಮೂವಿನ ನೀವು ಮಿಸ್ ಮಾಡ್ಕೊಂಡ್ರಿ ಅಂದರೆ ನೀವು ನಿಜ ನೆಕ್ಸ್ಟ್ ಒಂದಿನ ನೀವು ಓ ಟಿ ಟಿಲಿ ಅಥವಾ ಎಲ್ಲೋ ಮೊಬೈಲಲ್ಲಿ ನೋಡಿದಾಗ ಒಳ್ಳೆ ಸಿನಿಮಾನ ಮಿಸ್ ಮಾಡಿಕೊಂಡೆ ಅಂತ ಅಂದ್ಕೊಂಡೇ ಅನ್ಕೋತೀರ. ನಮ್ಮ ಹೀರೋ ಗೌರಿಶಂಕರು, ಬಿಂದು ಶಿವರಾಮು ಮತ್ತು ಈ ಮೂವಿಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟ್ರು ಕೂಡ ಎಷ್ಟೊಂದು ಇನ್ವಾಲ್ವ್ಮೆಂಟ್ ತೋರಿಸಿದ್ದಾರೆ ಅಂದರೆ ನೀವು ಥಿಯೇಟ್ರಲ್ಲೇ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಕಣ್ರಿ. ಒಂದು ಒಳ್ಳೆ ಸಿನಿಮಾ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಬೇಡಿ. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂದರೆ ನಾವುಗಳು ಸಪೋರ್ಟ್ ಮಾಡಿದರೆ ಮಾತ್ರ ಸಾಧ್ಯ. ಎಷ್ಟೋ ಸಿನಿಮಾಗಳು ಬಂದು ಕಣ್ಣಿಗೆ ಕಾಣದಂತೆ ಹೋಗ್ತಿರ್ತವೆ, ಅದರಲ್ಲಿ ಒಳ್ಳೆ ಸಿನಿಮಾಗಳು ಕೂಡ ಇರ್ತವೆ. ಅದು ಜನರಿಂದ ಜನರಿಗೆ ಈ ಥರ ಒಳ್ಳೆ ಸಿನಿಮಾ ಅಂತ ತಿಳಿದಾಗ ಮಾತ್ರ ಜನ ಥಿಯೇಟ್ರಿಗೆ ಹೋಗೋಕ್ಕೆ ಸಾಧ್ಯ.